ಹಿಮ್ಮಡಿ ಬಿರುಕುಗಳು ಹೆಚ್ಚಾಗಿದೆ, ಅಲ್ಲಿ ಚರ್ಮ ತುಂಬ ಒರಟಾಗಿದೆ, ತುಂಬ ಪೇಯ್ನ್ ಆಗ್ತಾ ಇದೆ, ಕೆಲವೊಬ್ಬರಿಗಂತೂ ಅಲ್ಲಿ ರಕ್ತ ಬರಲಿಕ್ಕೇ ಶುರುವಾಗಿರತ್ತೆ. ಈ ಒಂದು ಮನೆಮದ್ದನ್ನು ಮಾಡಿ ನೋಡಿ, ಹಿಮ್ಮಡಿ ಬಿರುಕುಗಳು ಒಂದೇ ರಾತ್ರಿನಲ್ಲಿ ಮುಚ್ಚತ್ತೆ, ಚರ್ಮ ತುಂಬ ಸಾಫ್ಟ್ ಆಗುತ್ತೆ, ತುಂಬ ಪೇಯ್ನ್ ಆಗ್ತಾ ಇರುವಂಥದ್ದು ಕೂಡ ತುಂಬ ಬೇಗನೆ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಸರಿಯಾಗಿ ನಡೆದಾಡೋದಕ್ಕೂ ಆಗ್ತಾ ಇರೋದಿಲ್ಲ, ಕಾಲು ಊರ್ಲಿಕ್ಕೂ ಆಗ್ತಾ ಇರೋದಿಲ್ಲ, ಅಷ್ಟು ಪೇಯ್ನ್ ಆಗ್ತಾ ಇರತ್ತೆ. ಖಂಡಿತವಾಗ್ಲೂ ಈ ಒಂದು ಮನೆಮದ್ದನ್ನು ಮಾಡಿ ನೋಡಿ, ಒಂದೇ ರಾತ್ರಿನಲ್ಲಿ ಎಷ್ಟೇ ಬಿರುಕು ಬಿಟ್ಟಿರುವಂಥ ಒಂದು ಹಿಮ್ಮಡಿಗಳಾಗಿದ್ದರೂ ಕೂಡ ತುಂಬ ಸಾಫ್ಟ್ ಆಗುತ್ತೆ. ಅಲ್ಲಿಯ ಚರ್ಮ ಕೂಡಲಿಕ್ಕೆ ಶುರುವಾಗುತ್ತೆ. ಏನು ಬಿರುಕು ಬಿಟ್ಟಿರತ್ತೆ ಆ ಒಂದು ಚರ್ಮ ಮತ್ತೆ ಕೂಡಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ತುಂಬ ಒರಟಾಗಿರುವಂಥ ಪಾದಗಳು ತುಂಬ ಸಾಫ್ಟ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ ಇವತ್ತಿನ ಈ ಒಂದು ಮನೆಮದ್ದು. ಈ ಒಂದು ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಈರುಳ್ಳಿ. ಹೌದು ಸ್ನೇಹಿತರೆ, ಈರುಳ್ಳಿ ರಸವನ್ನು ಹಚ್ಚುತ್ತಾ ಬರೋದ್ರಿಂದ ನಮ್ಮ ಈ ಒಂದು ಚರ್ಮ ಅನ್ನುವಂಥದ್ದು ಸೇರತ್ತೆ ಅಂತಲೇ ಹೇಳ್ಬೋದು. ಎಷ್ಟೇ ಬಿರುಕುಗಳು ಬಿಟ್ಟಿದ್ರೂ ಕೂಡ ಆ ಒಂದು ಹಿಮ್ಮಡಿ ಚರ್ಮ ಮತ್ತೆ ಕೂಡಲಿಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ತುಂಬ ಒರಟಾಗಿರುವಂಥ ಚರ್ಮವನ್ನು ಸಾಫ್ಟ್ ಮಾಡಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ನಾನಿಲ್ಲಿ ಒಂದು ಅರ್ಧ ಭಾಗದಷ್ಟು ಈ ಒಂದು ಈರುಳ್ಳಿಯನ್ನು ತೊಗೊಳ್ತಾ ಇದ್ದೀನಿ. ಅದರ ಮೇಲ್ಭಾಗದ ಸಿಪ್ಪೆಯನ್ನು ತೆಗೆದ್ಬಿಟ್ಟು ಈ ರೀತಿ ತುರಿದು ನಾನಿಲ್ಲಿ ತೊಗೊಳ್ತಾ ಇದ್ದೀನಿ. ಅಥವಾ ನಾವು ಚಿಕ್ಕನಾಗಿ ಕಟ್ ಮಾಡಿ ಅದನ್ನು ಮಿಕ್ಸಿನಲ್ಲಿ ಹಾಕಿ ಅದನ್ನು ಈ ರೀತಿ ಪೇಸ್ಟ್ ಮಾಡಿ ತೊಗೊಳ್ತೀವಿ ಅಂದರೆ ಆ ರೀತಿ ಕೂಡ ನೀವಿಲ್ಲಿ ಮಾಡ್ಕೊಳ್ಬೋದು. ಹೆಚ್ಚು ಕಡಿಮೆ ಇದು ನಮಗೆ 1 ಟೀ ಸ್ಪೂನ್ ಆಗೋಷ್ಟು ಈರುಳ್ಳಿ ಪೇಸ್ಟ್ ಅನ್ನುವಂಥದ್ದು ಸಿಕ್ಕಿದೆ. ಇದನ್ನು ಒಂದು ಬೌಲಿಗೆ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಫ್ರೆಶ್ ಆಗಿರುವಂಥ ಒಂದು ಚಿಕ್ಕ ಪೀಸಷ್ಟು ಅಲೋವೆರಾ. ಹೌದು ಸ್ನೇಹಿತರೆ, ಅಲೋವೆರಾ ಕೂಡ ಅಷ್ಟೇ, ನಮ್ಮ ಏನು ಒಡೆದಂಥ ಹಿಮ್ಮಡಿಗಳು ತುಂಬ ಬಿರುಕು ಬಿಟ್ಟಿರತ್ತೆ, ತುಂಬ ಪೇಯ್ನ್ ಆಗ್ತಾ ಇರತ್ತೆ, ಕಾಲು ಊರ್ಲಿಕ್ಕೂ ಕೂಡ ಆಗ್ತಾ ಇರೋದಿಲ್ಲ. ಆ ರೀತಿ ನೋವನ್ನು ಕಡಿಮೆ ಮಾಡುತ್ತೆ, ಜೊತೆಗೆ ಚರ್ಮವನ್ನು ತುಂಬ ಸಾಫ್ಟ್ ಮಾಡುತ್ತೆ, ಜೊತೆಗೆ ಬಿರುಕು ಬಿಟ್ಟಿರುವಂಥ ಹಿಮ್ಮಡಿಗಳು ಕೂಡಲಿಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಆ ಮೇಲ್ಭಾಗದ ಆ ಗ್ರೀನ್ ಸಿಪ್ಪೆ ಏನಿತ್ತು ಅದನ್ನು ತೆಗೆದುಬಿಟ್ಟು ಈ ರೀತಿ ಅಲೋವೆರಾದ ಆ ಜೆಲ್ ಭಾಗ ಏನಿರುತ್ತೆ ಅದನ್ನು ನಾನಿಲ್ಲಿ ತೆಕ್ಕೊಳ್ತಾ ಇದ್ದೀನಿ. ಅಥವಾ ನೀವು ಇದನ್ನು ಸ್ಪೂನಲ್ಲಿ ಅಥವಾ ಫೋರ್ಕಲ್ಲಿ ಕೂಡ ಈ ರೀತಿ ಜೆಲ್ಲನ್ನು ನೀವು ಸಪ್ರೇಟ್ ಮಾಡಿ ಎತ್ತಿಟ್ಕೊಳ್ಬೋದು. ನೋಡಿ, ಈ ರೀತಿ ತೆಗೆದಿಟ್ಕೊಂಡಿರುವಂಥ ಅಲೋವೆರಾ ಜೆಲ್ ಏನಿತ್ತು ಅದನ್ನು ನಾನಿಲ್ಲಿ ಒಂದು ಬೌಲಿಗೆ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ. ನಮ್ಮ ಅಲೋವೆರಾ ಜೆಲ್ ಕೂಡ ರೆಡಿಯಾಗಿದೆ. ಈಗ ನಾನಿಲ್ಲಿ ಒಂದು 3 ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಎಣ್ಣೆ ತುಂಬ ಹೀಟಿಂದ ಏನು ಕಾಲು ಹೊಡಿತಾ ಇರುತ್ತಲ್ಲ ಅದನ್ನು ಕಡಿಮೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಏನು ಪಾದಗಳು ಬಿರುಕು ಬಿಡ್ತಾ ಇರುತ್ತಲ್ಲ ಅದನ್ನು ಕಡಿಮೆ ಮಾಡಿ ಅಲ್ಲಿ ಬಿರುಕು ಬಿಟ್ಟಿರುವಂಥ ಆ ಚರ್ಮ ಮತ್ತು ಕೂಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಯಾರಿಗೆ ಪಾದಗಳನ್ನು ಊರ್ಲಿಕ್ಕೂ ಆಗ್ತಾ ಇರೋದಿಲ್ಲ, ಆ ರೀತಿ ನೋವು ಏನಾಗ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡೋದಕ್ಕೆ ಈ ಒಂದು ಸಾಸಿವೆ ಎಣ್ಣೆ ತುಂಬ ಹೆಲ್ಪ್ ಆಗುತ್ತೆ. ಆನಂತರ ನಾನಿಲ್ಲಿ ಒಂದು 2 ಕರ್ಪೂರವನ್ನು ನೋಡಿ ಈ ರೀತಿ ಪೌಡರ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಈ ಒಂದು ಕರ್ಪೂರ ಕೂಡ ಅಷ್ಟೇ, ಪಾದಗಳು ಏನು ಬಿರುಕು ಬಿಡ್ತಾ ಇರತ್ತೆ ಅದನ್ನು ಕಡಿಮೆ ಮಾಡಲಿಕ್ಕೆ, ಜೊತೆಗೆ ಚರ್ಮ ಮತ್ತು ಕೂಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಒಂದು 2 ಕರ್ಪೂರವನ್ನು ಈ ರೀತಿ ಪೌಡರ್ ಮಾಡಿ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ.
ಆನಂತರ ನಾನಿಲ್ಲಿ ನೋಡಿ ಒಂದು ಚಿಟಿಕೆ ಆಗುವಷ್ಟು ಅರಿಶಿಣವನ್ನು ಹಾಕ್ಕೊಳ್ತಾ ಇದ್ದೀನಿ. ಅರಿಶಿಣ ಕೂಡ ಅಷ್ಟೇ ನಮ್ಮ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಅದರಲ್ಲೂ ನಮ್ಮ ಪಾದಗಳ ಈ ಒಂದು ನೋವು ಏನು ಕಾಣ್ತಾ ಇರತ್ತೆ ಹೆಚ್ಚಾಗಿ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ನಾನಿಲ್ಲಿ ಸಾಸಿವೆ ಎಣ್ಣೆ, ಕರ್ಪೂರ ಮತ್ತು ಅರಿಶಿಣದ ಪೌಡ್ರ್ ಏನು ತೊಗೊಂಡಿದ್ದೆ ನೋಡಿ, ಎಲ್ಲವನ್ನು ನೀಟಾಗಿ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದನ್ನು ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಈ ರೀತಿ ಕಾಯಿಸ್ಕೊಳ್ಬೇಕು. ಇದು ಸ್ವಲ್ಪ ಬಿಸಿಯಾಗಿದೆ ಅನ್ನುವಂಥ ಸಮಯದಲ್ಲಿ ನಾವು ಮೊದಲೇ ಏನು ಮಾಡಿಟ್ಕೊಂಡಿದ್ವಲ್ಲ ಈರುಳ್ಳಿ ಪೇಸ್ಟು, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆ ನಂತರ ನಾವು ತೆಗೆದಿಟ್ಕೊಂಡಿರುವಂಥ ಅಲೋವೆರಾ ಜೆಲ್ಲನ್ನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಪೇಸ್ಟು ಮತ್ತು ಅಲೋವೆರಾ ಜೆಲ್ ಏನು ಹಾಕಿದ್ವಿ ಎಲ್ಲವನ್ನು ನೋಡಿ ಎಣ್ಣೆಯಲ್ಲಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಎಣ್ಣೆಯಲ್ಲಿ ಚೆನ್ನಾಗಿ ಕುದಿಬೇಕು, ಅದರ ಒಂದು ಸತ್ವಗಳು ಎಣ್ಣೆಯಲ್ಲಿ ಬಿಡಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ. ಒಂದು 7-8 ನಿಮಿಷಗಳವರೆಗೆ ಇದೇ ರೀತಿಯಾಗಿ ಲೋ ಫ್ಲೇಮಲ್ಲಿ ನೀವು ಎಣ್ಣೆಯನ್ನು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ನೊರೆ ಬರಲಿಕ್ಕೆ ಶುರುವಾಗುತ್ತೆ. ಅದು ಮೇಲ್ ತನಕ ಬರುತ್ತಲ್ಲ, ಆ ಸಮಯದಲ್ಲಿ ಆಫ್ ಮಾಡ್ಕೊಳ್ಳಿ. ಇಲ್ಲ ಟೈಮಿಂಗ್ಸು ಅಂತಂದರೆ ನೀವು 8ರಿಂದ 10 ನಿಮಿಷ ಇದನ್ನು ಕುದಿಸ್ಕೊಂಡ್ರೆ ನಮ್ಮ ಈ ಒಂದು ಆಯಿಲ್ ಅನ್ನುವಂಥದ್ದು ರೆಡಿ ಆಗುತ್ತೆ. ಇದನ್ನು ನಾನಿಲ್ಲಿ ಶೋಧಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾದಮೇಲೆ ನಾನಿಲ್ಲಿ ಶೋಧಿಸ್ಕೊಳ್ತಾ ಇದ್ದೀನಿ. ಈ ಒಂದು ಬೇಸಿಗೆಗಾಲದಲ್ಲಿ ಅಥವಾ ಬಾಡಿ ತುಂಬ ಹೀಟ್ ಆದಾಗ ನಮಗೆ ಅಂಗಾಲುಗಳು ಉರಿ ಬರ್ತಾ ಇರತ್ತೆ. ಈ ಒಂದು ಆಯಿಲನ್ನು ಹಚ್ಕೊಳ್ಳೋದ್ರಿಂದ ಆ ಒಂದು ಉರಿ ಏನು ಬರ್ತಾ ಇರತ್ತೆ ಅದು ಕಡಿಮೆ ಆಗುತ್ತೆ. ಜೊತೆಗೆ ನಮ್ಮ ದೇಹದ ಉಷ್ಣತೆ ಹೆಚ್ಚಾದಾಗಲೂ ಕೂಡ ತುಂಬ ಬಿರುಕು ಬಿಡೋ ಅಂಥದ್ದು, ಒಡೆಯೋ ಅಂಥದ್ದು ಚರ್ಮ ಆಗ್ತಾ ಇರತ್ತೆ. ಈ ಒಂದು ಎಣ್ಣೆಯನ್ನು ಸ್ವಲ್ಪ ನಮಗೆ ಅಂಗಾಲುಗಳು ಉರಿತಾ ಇದೆ, ಒಡಿಲಿಕ್ಕೆ ಶುರುವಾಗಿದೆ ಅನ್ನುವಂಥ ಸಮಯದಲ್ಲಿ ಇದನ್ನು ಹಚ್ಚುತ್ತಾ ಬನ್ನಿ. ಖಂಡಿತವಾಗ್ಲೂ ತುಂಬ ಪಾದಗಳು ಬಿರುಕು ಬಿಡೋ ಅಂಥದ್ದು ಅಥವಾ ಉರಿ ಬರುವಂಥದ್ದು ಈ ರೀತಿ ಆಗೋದನ್ನು ತಡೆಗಟ್ಕೊಳ್ಬೋದು. ಈ ಒಂದು ಎಣ್ಣೆಯನ್ನು ಪಾದಗಳಿಗೆ ಹಚ್ಚೋದಕ್ಕೆ ಮೊದಲು ನಾವು ಪಾದಗಳನ್ನು ನೀಟಾಗಿ ತೊಳ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಉಗುರು ಬೆಚ್ಚಗಿರುವಂಥ ನೀರನ್ನು ಒಂದು ಟಬ್ಬಿಗೆ ಹಾಕ್ಕೊಂಡಿದ್ದೀನಿ. ಆನಂತರ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾ ಮತ್ತು ಸ್ವಲ್ಪ ನಾನಿಲ್ಲಿ ಶಾಂಪೂನ ಹಾಕಿಬಿಟ್ಟು ನಿಂಬೆಹಣ್ಣಿನ ಸಿಪ್ಪೆ ಏನು ಬರುತ್ತಲ್ಲ ಅದರಲ್ಲಿ ನೋಡಿ ಈ ರೀತಿ ಚೆನ್ನಾಗಿ ಪಾದಗಳನ್ನು ಉಜ್ಕೊಳ್ಬೇಕು. ಇದರಿಂದ ಏನಾಗುತ್ತೆ, ಹೆಚ್ಚಾಗಿರುವಂಥ ಡೆಡ್ ಸ್ಕಿನ್ನು ಕಡಿಮೆ ಆಗುತ್ತೆ. ಜೊತೆಗೆ ತುಂಬ ಕೊಳೆ ಧೂಳು ಏನಿದ್ರೂ ಎಲ್ಲನೂ ಹೋಗುತ್ತೆ, ಪಾದಗಳು ತುಂಬ ಕ್ಲೀನ್ ಆಗುತ್ತೆ. ಈ ರೀತಿ ತೊಳೆದಿರುವಂಥ ಪಾದಗಳನ್ನು ನೀಟಾಗಿ ಒರೆಸ್ಕೊಂಡ್ಬಿಡಿ ಒಣ ಬಟ್ಟೆಯಿಂದ. ಆ ನಂತರ ನಾವು ಮೊದಲೇ ಮಾಡಿಟ್ಕೊಂಡಿರುವಂಥ ಈರುಳ್ಳಿಯ ಆಯಿಲ್ ಏನಿರುತ್ತೆ ಅದನ್ನು ನೋಡಿ ಈ ರೀತಿ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಪಾದಗಳಿಗೆ ಈ ರೀತಿ ನೀಟಾಗಿ ಅಪ್ಲೈ ಮಾಡಿ ಮಸಾಜನ್ನು ಮಾಡ್ಕೊಳ್ಬೇಕು. ಬೆರಳುಗಳಾಗಿರ್ಬೋದು ಅಥವಾ ನೋಡಿ ಈ ರೀತಿ ಮೇಲ್ಭಾಗದ ಚರ್ಮ ಇರುತ್ತಲ್ಲ ಎಲ್ಲದಕ್ಕೂ ನೀಟಾಗಿ ಹಚ್ಬಿಟ್ಟು ಮಸಾಜನ್ನು ಮಾಡ್ಕೊಳ್ಬೇಕು. ರಾತ್ರಿ ಮಲಗೋದಕ್ಕೆ ಮೊದಲು ಈ ರೀತಿ ಎಣ್ಣೆಯನ್ನು ಹಚ್ಚಿ ನೀಟಾಗಿ ಮಸಾಜನ್ನು ಮಾಡ್ಕೊಳ್ಬೇಕು. ಬೇಕಿತ್ತು ಅಂದರೆ ನೀವು ಬಟ್ಟೆ ಅಥವಾ ಒಂದು ಪ್ಲಾಸ್ಟಿಕ್ ಕವರನ್ನು ಕಾಲಿಗೆ ಸುತ್ತಕೊಂಡು ಮಲ್ಕೊಳ್ಬೋದು. 2 ಅಥವಾ 3 ಬಾರಿ ಅಂದರೆ 3 ರಾತ್ರಿಗಳು ಈ ರೀತಿ ಮಾಡಿ ನೋಡಿ, ಎಷ್ಟೇ ಒಡೆದಿರುವಂಥ ಎಷ್ಟೇ ಬಿರುಕು ಬಿಟ್ಟಿರುವಂಥ ಪಾದಗಳು ಕೂಡ ಸರಿಯಾಗತ್ತೆ. ಇನ್ನು ಕೆಲವೊಬ್ಬರಿಗೆ ತುಂಬ ಅಂದರೆ ತುಂಬ ಪಾದಗಳು ಉರಿ ಬರ್ತಾ ಇರತ್ತೆ, ಅಥವಾ ಪಾದಗಳು ಊರ್ಲಿಕ್ಕೇ ಆಗ್ತಾ ಇರೋದಿಲ್ಲ, ತುಂಬ ಪೇಯ್ನ್ ಆಗ್ತಾ ಇರತ್ತೆ.
ಈ ರೀತಿ ನೋವು ಹೆಚ್ಚಾದಾಗ ಅಥವಾ ಉರಿ ಹೆಚ್ಚಾದಾಗಲೂ ಕೂಡ ಈ ಒಂದು ಎಣ್ಣೆಯನ್ನು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು, ಅಂದರೆ ಬೆಚ್ಚಗಿರುವಂಥ ಎಣ್ಣೆಯಿಂದ ನೀವು ಮಸಾಜನ್ನು ಮಾಡ್ತಾ ಬನ್ನಿ, ತುಂಬ ಬೇಗನೆ ಅದು ಕೂಡ ಕಡಿಮೆ ಆಗುತ್ತೆ. ಕೆಲವೊಬ್ಬರಿಗೆ ಪಾದಗಳು ಊತ ಆಗ್ತಾ ಇರುತ್ತೆ, ಅದು ಸಹಿತವಾಗಿ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಸಿಂಪಲಾಗಿ ಮನೆಯಲ್ಲಿ ಮಾಡ್ಕೊಳ್ಳೋಂಥ ಈ ಒಂದು ಆಯಿಲನ್ನು ಹಚ್ಚುತ್ತಾ ಬನ್ನಿ, ಎಷ್ಟೇ ಒಡೆದಿರೋಂಥ ಪಾದಗಳು ಕೂಡ ಸರಿಯಾಗಲಿಕ್ಕೆ ಹೆಲ್ಪ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ Nandini's creative ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.